ಭಾರತಿ, ಸುಧಾಕರನಿಗೆ ಎಲ್ಲ ವಿಷಯವನ್ನು ತಿಳಿಸಿದ್ದೇನೆ. ಅವರೂ ಸಹ ಒಪ್ಪಿಗೆ ನೀಡಿದ್ದಾರೆ. ನನ್ನ ಸಮ್ಮುಖದಲ್ಲಿಯೇ ಅವರ ಮಗನೊಂದಿಗೆ ಫೋನಿನಲ್ಲಿ ಮಾತಾಡಿದರು. ಅವರು ರವಿ ಸಹ ಒಪ್ಪಿಗೆ ನೀಡಿದ್ದಾನೆ. ರವಿ ಇವತ್ತೇ ಬೆಂಗಳೂರಿಂದ ಬಂದರೆ ಬರಬಹುದು. ಅವರ ಮಗನನ್ನು ನಮ್ಮ ಮನೆಗೆ ದತ್ತಕ್ಕೆ ಕೊಡಬೇಕಾದರೆ ತುಂಬಾ ಸಂತೋಷದಿಂದ ಒಪ್ಪಿಕೊಳ್ಳುತ್ತಾರಮ್ಮ ಸುಧಾಕರ್.
ಅಪ್ಪಾಜಿ, ರವಿ ಮನ್ಸಾರೆ ಒಪ್ಕೊಂಡಿದ್ದಾರ ಅಪ್ಪಾಜಿ?
ಬುದ್ಧಿವಂತವರು ಇಂಥ ಪ್ರಸಂಗದಲ್ಲಿ ಒಪ್ಪೇ ಒಪ್ಪಿಕೊಳ್ಳುತ್ತಾರಮ್ಮ. ನಿನಗಾದ ಸ್ಥಿತಿ ಅವರ ಮನೆಯಲ್ಲಿ ಅಕ್ಕ ತಂಗಿಯರೇ ಆಗಿದ್ದರೆ ಅವರ ಮನಸ್ಸು ಮಿಡುಕುತ್ತಿರಲಿಲ್ಲವೇ? ಇದನ್ನು ತಿಳಿದು ರವಿ ಮನಸಾರೆ ಒಪ್ಪಿಕೊಂಡಿದ್ದಾನಮ್ಮ. ಅಲ್ಲಿ ನೋಡು, ರವಿ ಬಂದೇ ಬಿಟ್ಟ. ಅವನೇ ಸುಧಾಕರನ ಮಗ.
ನಮಸ್ಕಾರ ಸರ್.
ನಮಸ್ಕಾರ ರವಿ, ಚೆನ್ನಾಗಿದೇನಪ್ಪ?
ಚೆನ್ನಾಗಿದ್ದೀನಿ ಸರ್, ತಾವೇಗಿದ್ದೀರಾ?
ಆ ಭಾಗ್ಯ ನಮಗೆಲ್ಲಿಂದ ಬರಬೇಕಪ್ಪ? ದೇವರು ಸಿರಿ ಸಂಪತ್ತು ಎಲ್ಲವನ್ನು ಕೊಟ್ಟ, ನೆಮ್ಮದಿ ಮಾತ್ರ ಕಸೆದುಕೊಂಡ. ಸತ್ತು ಹೋಗಬೇಕಾದವರು ಬದುಕು ಬಾಳುತ್ತಿಲ್ಲಪ್ಪ. ಕುರುಡರಿಗೆ ಎರಡು ಕಣ್ಣು ಕೊಟ್ಟಂತೆ ದೇವರಾಗಿ ಬಂದು ನನ್ನ ಮಗಳಿಗೆ ಕಣ್ಣಾಗಿ ನಿಂತಿ. ರವಿ, ನಿನ್ನ ಉಪಕಾರ ಯಾವ ಜನ್ಮದಲ್ಲಿಯೂ ಮರೆಯಲಾರೆ.
ಛೇ ಛೇ, ಎಂತ ಮಾತಾಡ್ತೀರಿ ಯಜಮಾನ್ರೇ? ದೊಡ್ಡವರ ಬಾಯಿಂದ ಇಂಥ ಮಾತು ಬರಬೇಕೆ? ನಾನೇನು ದೊಡ್ಡ ಉಪಕಾರ ಮಾಡಿಲ್ಲ ಯಜಮಾನ್ರೇ. ಮನುಷ್ಯನಾಗಿ ಮಾಡಬೇಕಾದ ಕರ್ತವ್ಯವನ್ನೇ ಮಾಡಿದ್ದೇನೆ. ಹೆಣ್ಣಿನ ಬಾಳು ಹಾಳಾಗಬಾರದಂತ ಹೇಳಿ ನನ್ನ ಮನಸಾರೆ ಮೆಚ್ಚಿ ದಾರಿ ಎರೆದ್ರುವೆ.
ಇಷ್ಟೇ ಉಪಕಾರ ಈಗಿನ ಕಾಲದಲ್ಲಿ ಯಾರು ಮಾಡಲ್ಲ ರವಿ. ಸರಿ, ನೀನು ಈಗ ತಾನೇ ಬಂದಂತೆ ಕಾಣುತ್ತೆ. ನೀನು ಮನೆಗೆ ನಡಿ, ನಾನು ಆಮೇಲೆ ಬಂದು ಭೇಟಿಯಾಗ್ತೀನಿ.
ಹಾ ಯಜಮಾನ್ರೇ, ನಿಮ್ಮ ಮಗಳು ಇದೇ ಊರಲ್ಲೇ ಇದ್ದಾಳೆ?
ಇಲ್ಲೇ ಇದ್ದಾಳಪ್ಪ. ಭಾರತಿ, ಬಾ ಇಲ್ಲಿ. ರವಿ, ಇವಳೇ ನನ್ನ ಮಗಳು ಭಾರತಿ.
ಯಜಮಾನ್ರೇ, ನಿಮ್ಮ ಮಗಳೊಂದಿಗೆ ನಾನು ಎರಡು ಮಾತಾಡಬೇಕು. ನೀವು ಅವಕಾಶ ಕೊಟ್ಟರೆ ಮಾತಾಡ್ತೀನಿ.
ಓಹೋ, ಸಂಕೋಚವಾಯ್ಕೆ, ಧಾರಾಳವಾಗಿ ಮಾತಾಡಿ. ಭಾರತಿ, ನೀನು ಬೇಗ ಆಮೇಲೆ ಬಂದು ಬಿಡಮ್ಮ.
ಅಪ್ಪಾಜಿ, ಆಯ್ತು.
ರವಿ, ನಾನು ಬರ್ತೀನಿ.
ಭಾರತಿ, ನಿಮ್ಮ ದಾಂಪತ್ಯ ಜೀವನದಲ್ಲಿ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ದೇವರು ಅಂತ ಅಷ್ಟು ಅನ್ಯಾಯ ಮಾಡಬಾರದಾಗಿತ್ತು ಭಾರತಿ. ದೇವರು ಅನ್ಯಾಯ ಮಾಡಿದರು ನೀನು ಎರಡನೇ ಮದುವೆಗೆ ಒಪ್ಪಿದೆಯಲ್ಲ, ಸಂತೋಷದ ವಿಷಯ. ನಾನು ಆತ್ಮಸಾಕ್ಷಿಯಾಗಿ ನಿನ್ನನ್ನು ತಾಳಿ ಕಟ್ಟಿ ಮದುವೆಯಾಗಲು ನಿರ್ಧರಿಸಿದ್ದೇನೆ. ಆದರೆ ಒಂದು ಪ್ರಶ್ನೆ ಇದೆ ಭಾರತಿ.
ಆಯ್ತು, ಕೇಳಿ. ನನಗೆ ಸಾಧ್ಯವಾದಷ್ಟು ಮಟ್ಟಿಗೆ ನಾನು ಉತ್ತರ ಕೊಡ್ತೇನೆ.
ನೋಡ ಭಾರತಿ, ನೋಡು ಭಾರತಿ, ನನ್ನ ಜೊತೆ ಮದುವೆ ಆಗೋದಕ್ಕೆ ನೀನು ಒಪ್ಪಿದೀಯಾ? ನೀನು ಸಮಾಜಕ್ಕಾಗಿ ಅಂಜಿ ಒಪ್ಪಿದೆಯೋ ಅಥವಾ ನಿಮ್ಮ ತಂದೆಯವರ ಒತ್ತಾಯಕ್ಕಾಗಿ ಒಪ್ಪಿದೆಯೋ ನನಗೆ ಗೊತ್ತಿಲ್ಲ. ನಿನ್ನ ಬಾಳ ಸಂಗತಿಯಾಗಿ ನಿನ್ನ ಬಾಳ ಸಂಗತಿಯಾಗಿ ನಿನ್ನ ಗಂಡ ನಿನಗೊಬ್ಬ ಗಂಡ ಬೇಕು ಎಂಬ ಆಸೆಯಿಂದ ನಿನ್ನ ಒಪ್ಪಿದೆಯೋ? ನಿರ್ಭಯದಿಂದ ಹೇಳಬಾರತಿ, ನಿರ್ಭಯದಿಂದ ಹೇಳು.
ನೋಡಿ, ಈ ಸಮಾಜಕ್ಕೆ ಅಂಜಿ ಅಥವಾ ನನ್ನ ತಂದೆಯವರ ಒತ್ತಾಯಕ್ಕಾಗ್ಲಿ ನಾನು ಈ ಮದ್ವೆಗೆ ಒಪ್ಕೊಂಡಿಲ್ಲ. ನನಗೊಬ್ಬ ಗಂಡ ಬೇಕು, ನನ್ನನ್ನು ಪ್ರೀತಿಸೋ ಒಂದು ಜೀವ ಬೇಕು ಅಂತ ಹೇಳಿ ನಾನು ಈ ಮದ್ವೆಗೆ ಒಪ್ಕೊಂಡಿದ್ದೀನಿ.
ನಿಮ್ಮ ಮಾತೇನು ನಿಜ ಭಾರತಿ. ಮದುವೆಗಂತ ಮುಂದೆ ನಾನು ಎಷ್ಟೋ ಹುಡುಗಿಯನ್ನು ಪ್ರೀತಿ ಮಾಡಿದೆ, ಅವರೆಲ್ಲೂ ಕೈ ಕೊಟ್ಟು ಹೋದರು. ಕೊನೆಯ ಪಕ್ಷದಲ್ಲಿ ನೀವು ನನಗೆ ಸಿಕ್ಕಿದ್ದೀರಿ, ನನ್ನ ಪುಣ್ಯ. ಮುಂದೆ ನೀವು ಹಾಗೆ ಮಾಡಿಲ್ಲಂತೂ ನನಗೆ ಪ್ರಾಮಿಸ್ ಮಾಡ್ತೀರಾ ಭಾರತಿ?
ಹಾ.
ಒಂದು ವೇಳೆ ನೀನು ಹಾಗೆ ಮಾಡಿದರೆ ನನ್ನ ಮನಸ್ಸು ಒಡೆದು ಚಿತ್ರ ಚಿತ್ರವಾಗಿ ಸತ್ತು ಹೋಗುತ್ತೇನೆ ಭಾರತಿ, ಸತ್ತು ಹೋಗುತ್ತೇನೆ.
ರವಿ,
ನಿಜ ಭಾರತಿ, ನಾನು ಹೆಣ್ಣಿನ ವಿಷಯದಲ್ಲಿ ಪೂರಾ ಪಾತಾಳಕ್ಕೆ ಹೋಗಿದ್ದೇನೆ ಭಾರತಿ. ಈ ವಿಷಯ ಯಾರಿಗೂ ಗೊತ್ತಿಲ್ಲ. ನನ್ನ ಮನಸ್ಸಲ್ಲಿ ನಾನೇ ಕೊರಗಿ ಕೊರಗಿ ಮುಂದೆ ನೀನು ಮಡದಿ ಆಗೋಳು. ನಿನ್ನ ಮುಂದೆ ಬಿಚ್ಚಿ ಹೇಳುತ್ತಿದ್ದೇನೆ ಭಾರತಿ, ನಿನ್ನ ಮುಂದೆ ಬಿಚ್ಚಿ ಹೇಳುತ್ತಿದ್ದೇನೆ. ಮುಂದಿನ ವಿಚಾರ ನಿನಗೆ ಬಿಟ್ಟಿದ್ದು.
ರವಿ, ನಿಜವಾಗ್ಲೂ ನಿಮ್ಮಂಥವ್ರನ್ನ ಪಡೆಯೋದಕ್ಕೆ ಪುಣ್ಯ ಮಾಡಿದ್ದೆ ಅನ್ಸುತ್ತೆ. ಯಾಕಂದ್ರೆ ನಾನು ವಿಧವೆ ಅಂತ ಗೊತ್ತಿದ್ರು ಕೂಡ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ತೀನಿ ಅಂತ ಹೇಳ್ತಾ ಇದ್ದೀರಾ. ಇನ್ ಮುಂದೆ ನೀವೇ ನನ್ನ ಪಾಲಿನ ದೇವರು.
ಪ್ರಾಮಿಸ್?
ನಿಜವಾಗ್ಲು ರವಿ, ನಿಜವಾಗ್ಲು ಪ್ರಾಮಿಸ್.
ಇದೇ ಸಂತೋಷದಲ್ಲಿ ನಿನ್ನ ಮಧುರ ಕಟ್ಟಿದ ಒಂದು ಸುಗಮ ಸಂಗೀತ ಆಗಿರ್ಬೋದೇ.
ಆಗ್ಲಿ.